ಎಲ್ಲರ ಒತ್ತಿಗೆ ಮೇರೆಗೆ ಎಲ್ಲರ ಸಹಮತದೊಂದಿಗೆ ಸರ್ಕಾರಿ ಕೆಂಸುದಾರರಲ್ಲಿ ಅನುಭವ ಹೊಂದಿರತಕ್ಕಂಥ ಜೊಲ್ಲೆಯವರನ್ನು ಈ ಇವತ್ತಿನ ಸ್ಥಿತಿಯಲ್ಲಿ ಅಧ್ಯಕ್ಷರನ್ನು ಮಾಡಿದರೆ ಬ್ಯಾಂಕು ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಜಿಲ್ಲೆಯ ಜನರ ನಿರೀಕ್ಷೆ ಆಗಬಾರ್ದು ಅದು ಸಸಿಯಾಗಿ ಬೆಳೆದು ನಿಲ್ಲಬೇಕು ಅಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ನಾವೆಲ್ಲರೂ ಸೇರಿಕೊಂಡು ಅವರನ್ನು ಅವಿರೋಧವಾಗಿ ಸೂಚಿಸಿದವರಿಗೆ ಅಭಿನಂದನೆಗಳು ಅದಕ್ಕೆ ಸಹಮತಿ ಪಟ್ಟಿರತಕ್ಕಂಥ ಎಲ್ಲ ನಿರ್ದೇಶಕರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಬಯಸಿ ಅದೊಂದು ಒಳ್ಳೆಯ ಬೆಳವಣಿಗೆ ರಾಜ್ಯದಲ್ಲಿ ಇಪ್ಪತ್ತೊಂದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನಲ್ಲಿ ಒಂದು ಉತ್ತಮ ಬ್ಯಾಂಕ್ಗಳ ಸಾಲಿನಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಕೂಡ ಬಂದಿದೆ ಅತಿ ಹೆಚ್ಚು ಕೃಷಿಗೆ ಅವಲಂಬಿತವಾಗಿರ್ತಕ್ಕಂಥ ಬ್ಯಾಂಕ್ ಸುಮಾರು ನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚು ಕೃಷಿ ಕುಟುಂಬಗಳಿಗೆ ಬಡ್ಡಿ ರಹಿತ ಸಾಲವನ್ನು ಕೊಟ್ಟಿರತಕ್ಕಂಥ ಒಂದು ಹೆಗ್ಗಳಿಕೆ ಅದು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಬರುತ್ತೆ ತದನಂತರ ಬಾಗಲಕಟ್ಟಿ ಬಿಜಾಪುರ ಅನೇಕ ಬ್ಯಾಂಕುಗಳು ಬರ್ತಾರೆ ಬಹುಶಃ ನಾವು ಒಂದು ಮೂವತ್ತು ವರ್ಷದಿಂದ ಈ ಒಂದು ಬ್ಯಾಂಕಿನಲ್ಲಿ ಸೇವೆ ಮಾಡಿಕೊಂಡು ಬಂದಿದ್ದೆ ಆ ಸೇವೆಯನ್ನು ಪರಿಗಣನೆ ಮಾಡಿ ನನ್ನ ತಾಲೂಕಿನ ಜನ ಮತ್ತೆ ಐದು ವರ್ಷಕ್ಕೆ ನಿಮ್ಮ ಸೇವೆ ಮುಂದುವರಿಬೇಕು ಅಂತ ಹೇಳಿ ನನಗೆ ಒಂದು ಆದೇಶವನ್ನು ಮಾಡಿ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದರು ಅದೇ ತರನಾಗಿ ಇವತ್ತು ರಮೇಶ್ ಕತ್ತಿ ಅವರು ಕೂಡ ಸುಮಾರು ನಲವತ್ತು ವರ್ಷಗಳ ಕಾಲ ಈ ಬ್ಯಾಂಕಿನಲ್ಲಿ ಅವರು ಕೂಡ ಸೇವೆ ಮಾಡಿದ್ದಾರೆ ಅವರು ಸೇವೆ ಮುಂದುವರಿಬೇಕು ಅಂತಕ್ಕಂಥ ಅವ್ರ ತಾಲೂಕಿನ ಜನರ ಆಶೇವೆಯರಿಗೆ ಅವರು ಕೂಡ ಜನರ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ ಮಾತೇಶ್ ದೊಡ್ಡ ದೊಡ್ಡ ಇರ್ಬೋದು ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಜೊಲ್ಲೆ ಅವರು ಇರ್ಬೋದು ಕೆಲವೊಂದು ವರ್ಷದಾಗಿ ಆಯ್ಕೆ ಬಂದಿರತಕ್ಕಂಥ ಖಾಸಗರು ಇದ್ದಾರೆ ಮತ್ತು ಗಣೇಶ್ ಅವರು ಮೊದಲು ಒಂದು ಬಾರಿ ಆಗಿದ್ರು ಈಗ ಎರಡನೇ ಬಾರಿಗೇನು ಕೂಡ ಆಗಿದ್ದಾರೆ ನಮ್ಮೆಲ್ಲರ ಬಯಕೆ ಏನಂದ್ರೆ ಈ ಬ್ಯಾಂಕು ಗಟ್ಟಿ ಆಗಬೇಕು ಜಿಲ್ಲೆಯ ಎಲ್ಲ ರೈತರ ಹಿತವನ್ನ ಕಾಪಾಡ್ತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ನಾವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಂಡಿದ್ದೀವಿ ಯಾವುದೇ ವಿವಾದವನ್ನ ಸೃಷ್ಟಿ ಮಾಡಲಾದ್ರೆ ಜಿಲ್ಲೆಯ ಇರ್ತಕ್ಕಂಥ ರೈತರ ಹಿತಕ್ಕಾಗಿ ಮತ್ತು ಬ್ಯಾಂಕಿನ ಏಳಿಗೆಗಾಗಿ ನಾವೆಲ್ಲರೂ ಕೂಡ ಒಮ್ಮತದ ನಿರ್ಣಯಕ್ಕೆ ಬಂದು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಮಾಡಿದ್ದೀವಿ ಅವರೆಲ್ಲರಿಗೂ ಕೂಡ ಸಂಪೂರ್ಣವಾಗಿರ್ತಕ್ಕಂಥ ನಾವು ಸಹಾಯ ಮತ್ತು ಸಹಕಾರ ಈ ಬ್ಯಾಂಕನ್ನು ನಡೆಸಲಿಕ್ಕೆ ರಾಜ್ಯದಲ್ಲಿ ಅತಿ ಉತ್ತಮವಾಗಿರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕನ್ನು ವಹಿ ಮತ್ತು ಈ ಬ್ಯಾಂಕಿನ ಲಕ್ಷಾಂತರ ಏನು ಜನ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಫಲಾನುಭವಿಗಳಿದ್ದಾರೆ ಅವರಿಗೆ ಇನ್ನಷ್ಟು ಒಳ್ಳೆಯ ಸಂದೇಶಗಳನ್ನು ಕೊಡಬೇಕು ಅಂತಕ್ಕಂಥದ್ದು ಸರ್ ಇಟ್ಕೊಂಡು ನಾವೆಲ್ಲರೂ ಸೇರ್ಪಡೆ ಆಯ್ಕೆ ಮಾಡಿದ್ದೀವಿ ನಾವು ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಇಷ್ಟೇ ನಾವು ಹೋಗ್ಕೊಂಡಿದ್ವಿ ಈ ಬ್ಯಾಂಕಿಗೆ ಯಾವುದೇ ಥರದ್ದು ಪ್ರಗತಿ ಆಗಬೇಕು ಬ್ಯಾಂಕ್ ಪ್ರಗತಿ ಆಗಬೇಕು ಈ ಬ್ಯಾಂಕಿನಿಂದ ರೈತರಿಗೆ ಒಳ್ಳೆಯದಾಗಬೇಕು ಆ ನಿಟ್ಟಿನಲ್ಲಿ ನೀವು ಕೆಲಸಗಳನ್ನು ಮಾಡಬೇಕು ನಿಮಗೆಲ್ಲ ಸಂಪೂರ್ಣವಾಗಿರ್ತಕ್ಕಂಥ ನಾವು ನಾವೆಲ್ಲ ಜೀವಶಕರು ಕೊಡ್ತೀವಿ ನಾವು ಹೇಳಿ ಅವ್ರನ್ನೂ ಕೂಡ ಮನಸ್ಸಾಗಿ ಒಪ್ಪಿಕೊಂಡು ಒಟ್ಟಿಗೆ ಕೂಡ ಕೆಲಸಗಳನ್ನು ಮಾಡೋದು ಅಂತಕ್ಕಂಥ ಭಾವನೆ ಕೂಡ ಇವತ್ತು ಸ್ಪರ್ಶಿಸಿದಾರೆ ಆಯ್ಕೆ ಇಲ್ಲಿ ಸೋಲೋದನ್ನೂ ಇಲ್ಲ ಗೆಲುವೆ ಅಂದ್ರೆ ನಿಮ್ಮ ಜೊತೆಗೆಲ್ಲ ಮುಂಚೆ ಚರ್ಚೆ ಮಾಡಿ ಆಯ್ಕೆ ಚೌಪಡಿಯಲ್ಲಿ ಅದನ್ನ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಹೇಳುವಂಥ ಪ್ರಯತ್ನ ಮಾಡ್ತೀವಿ ಬಟ್ ಯಾವಾಗಲೂ ನಮ್ಮ ಹತ್ರ ಒಂದು ಚೋಪಡಿ ಇರುತ್ತೆ ಆ ಚೋಪಡಿಯಲ್ಲಿ ಏನೇನು ಬರೆದಿರ್ತೇನೆ ಅದು ಆಕೋತ್ ಬಂದಿದೆ ಮುಂದೆ ಆಕೋತ್ ಬರ್ತದೆ ಗಣೇಶ್ ಹುಕ್ಕೇರಿ ಹೆಸರು ಆಗ್ತದೆ ಅವರು ಹುಕ್ಕೇರಿಯವರು ಆಸಕ್ತಿ ತೋರಿಸಿದೆ ಅವರು ಹಿರಿಯರುದ್ರು ಅವೆಲ್ಲ ಕೂಡಿ ಕೆಲಸ ಮಾಡೋಣ ಒಬ್ರಿಗೊಬ್ರು ಸಹಕಾರ ಕೊಡ್ತಾರೆ ಅಧಿಕಾರ ದೊಡ್ಡದಲ್ಲ ಪ್ರೀತಿ ವಿಶ್ವಾಸ ದೊಡ್ಡದು ಒಟ್ಟಿಗೆ ಹೋಗೋಣ ಅನ್ನೋಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸ್ತೀವಿ ತಾವೊಂದು ಮಾತು ಹೇಳಿದ್ರಿ ಸರ್ ನಮ್ಮವರೇ ಅಧ್ಯಕ್ಷರು ಅಂತ ಉಪಾಧ್ಯಕ್ಷರಾಗ್ತಾರೆ ನಮ್ಮವರೇ ಅಧ್ಯಕ್ಷರಾಗ್ತಾರೆ ನಮ್ಮವರೇ ಉಪಾಧ್ಯಕ್ಷರಾಗ್ತಾರೆ ಅಂತ ಒಂದು ಹೇಳಿದ್ರಿ ಹೇಳಿಕೆನ ಹೇಳಿಕೆನೂ ಕೊಟ್ಟಿದ್ರಿ ಸರ್ ಜೊಲ್ಲಿ ಪಾಕಿಸ್ತಾನದವ ಅಥವಾ ನಮ್ಮ ನಿಮ್ ಬಣ ಅಲ್ಲ ಅವರೇ ವಿರೋಧ ಮಾಡಿದ್ರಿ ನಿಮಗೆ ನಿಮಗೆ ವಿರೋಧ ಮಾಡ್ದವ್ ನೀವು ಅವ್ರಿಗೆ ವಿರೋಧ ಮಾಡ್ದವ ನೀವು ಆಂತರಿಕವಾಗಿ ಕೂತ್ ಕೇಳಿ ರಾಜಕಾರಣಿ ಅವ್ರು ಯಾರಿದ್ರು ತಿದ್ದೇವಲ್ಲ ನಾನೇ ಕಳಿಸ್ಕೊಟ್ಟಿದ್ರು ಅವ್ರು ಬಂದಾಗ ಉಪಾಧ್ಯಕ್ಷನಾಗಿ ರಾಜಕಾರಣದಲ್ಲಿ ಕೋಆಪರೇಟಿವ್ ಸೆಕ್ಟರ್ ಹೊಂದಾಣಿಕೆ ಮಾಡ್ಕೊಳಾರ್ದೆ ನಡೆದೇ ಇಲ್ಲ ಹೊಂದಾಣಿಕೆ ಮಾಡ್ಬೇಕದ್ದು ಒಬ್ರಿಗೊಬ್ರು ಸಂಘರ್ಷ ಎಲ್ಲ ಒಂದಾಗ ಹೋಗ್ಬೇಕು ಒಂದಾಗ ಹೋಗ್ಬೇಕು ಮಾಡಿ ಇಲ್ಲಿಗೆ ಮುಗಿದ ಅಥವಾ ಜಿಲ್ಲಾ ಸಿ ಸಿ ಬ್ಯಾಂಕಿನ ವ್ಯಾಪ್ತಿಗೆ ಮುಗಿದಿ ಮುಗಿದಿರ್ತಕ್ಕಂಥದ್ದು ನನಗಿನ್ನೂ ಹೊಳಿತಾ ಇಲ್ಲ